ಉಪಸ್ಥಿತ ಎಲ್ಲ ಪತ್ರಿಕಾ ಮಾಧ್ಯಮದ, ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಶಾರದಾ ವಿದ್ಯಾಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಾವಿವತ್ತು ಈ ಒಂದು ಪತ್ರಿಕಾ ಗೋಷ್ಠಿಯಲ್ಲಿ ಶಾರದಾ ವಿದ್ಯಾಲಯದ ಅಧ್ಯಕ್ಷರು ಡಾಕ್ಟರ್ ಪ್ರೊಫೆಸರ್ ಎಂ.ಬಿ. ಪುರಾಣಿಕರು ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ಹಾಗೆ ಟ್ರಸ್ಟಿಗಳು, ಸಾಮಾಜಿಕ ಕಾರ್ಯಕರ್ತರಾದಂಥ ಸುಧಾಕರ ಪೇಜಾವರ್ ನಮ್ಮ ಜೊತೆ ಇದ್ದಾರೆ. ನಿರ್ದೇಶಕರು ಹಾಗೂ ಆಡಳಿತ ಮಂಡಳಿ ಟ್ರಸ್ಟಿಗಳಾದಂತಹ ಶ್ರೀಯುತ ಸಮೀರ್ ಪುರಾಣಿಕ್ ನಮ್ಮ ಜೊತೆ ಇದ್ದಾರೆ. ಶಾರದಾ PU ಕಾಲೇಜಿನ ಪ್ರಾಚಾರ್ಯರಾದಂಥ ಪ್ರಕಾಶ್ ನಾಯ್ಕ್ ನಮ್ಮ ಜೊತೆ ಇದ್ದಾರೆ. ನಾನು ದಯಾನಂದ್ ಕಟೀಲ್, ಶಾರದಾ ವಿದ್ಯಾಲಯದ ಪ್ರಾಂಶುಪಾಲ. ಇವತ್ತು ನಾವು ಸೇರಿದ ಉದ್ದೇಶ ಏನಂದರೆ, ಮಂಗಳೂರಲ್ಲಿ ಶಾರದಾ ವಿದ್ಯಾಸಂಸ್ಥೆಯ ಭೂವರಾಹ ಒಂದು ಏನು ವೇದಿಕೆ ಇದೆ, ಅಲ್ಲಿ ನಾಳ್ದು ಆದಿತ್ಯವಾರ 7 ತಾರೀಕಿಗೆ ಸಂಜೆ 4 ಗಂಟೆಯಿಂದ ಸುಮಾರು 9 ಗಂಟೆವರೆಗೆ ನಡೆಯುವಂತಹ ಹೊನಲು ಬೆಳಕಿನ ಕ್ರೀಡೋತ್ಸವ, ಇದರ ಬಗ್ಗೆ ಮಾಹಿತಿಯನ್ನು ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ಹಂಚಿಕೊಳ್ಳಿಕ್ಕಾಗಿ ನಾವಿಲ್ಲಿ ಸೇರಿದ್ದೇವೆ. ಇದರ ಮಾಹಿತಿಯನ್ನು ಮೊದಲಿಗೆ ಅಧ್ಯಕ್ಷರಾದಂಥ ಡಾಕ್ಟರ್ ಪ್ರೊಫೆಸರ್ ಎಂ.ಬಿ. ಪುರಾಣಿಕರು ನಮ್ಮ ಜೊತೆ ಹಂಚಿಕೊಳ್ತಾ ಇದ್ದಾರೆ. ಮತ್ತು ಉಳಿದ ಮಾಹಿತಿಯನ್ನು ಸಮೀರ್ ಪುರಾಣಿಕ್ ಹಾಗೆ ಉಳಿದವರು ಹಂಚಿಕೊಳ್ತೇವೆ. ಮೊದಲಿಗೆ ಡಾಕ್ಟರ್ ಪ್ರೊಫೆಸರ್ ಎಂ.ಬಿ. ಪುರಾಣಿಕರು ಈ ಒಂದು ಕ್ರೀಡೋತ್ಸವದ ಮಾಹಿತಿಯನ್ನು ನಮ್ಮ ಜೊತೆಗೆ ನೀಡ್ತಾ ಇದ್ದಾರೆ.
ಮಾಧ್ಯಮ ಬಂಧುಗಳೇ, ಕಳೆದ 33 ವರ್ಷದಿಂದ ಕೊಡಿಯಾಲ್ ಬೈಲಿನಿರ್ತಕ್ಕಂತಹ ಶಾರದಾ ವಿದ್ಯಾಲಯ ಸಾಕಷ್ಟು ಕಳಕಳಿಯಿಂದ, ಸಾಮಾಜಿಕ ಕಳಕಳಿಯಿಂದ ಕೆಲಸ ಮಾಡ್ತಾ ಇದೆ. ಮಕ್ಕಳಿಗೆ ಆಧುನಿಕ ಶಿಕ್ಷಣದ ಜೊತೆ ಮೌಲ್ಯ ಶಿಕ್ಷಣ, ರಾಷ್ಟ್ರೀಯತೆ, ಧರ್ಮದ ಬಗ್ಗೆ ಜಾಗೃತಿ ಮತ್ತು ಸಮಾಜದ ಬಗ್ಗೆ ಕಳಕಳಿ, ಈ ರೀತಿಯ ಒಂದು ಮಾನಸಿಕತೆಯಿಂದ ಮಕ್ಕಳನ್ನು ಬೆಳೆಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನದಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಬಂಧುಗಳೇ, ನಮ್ಮಲ್ಲಿ ಸಾಮಾನ್ಯ ಒಂದು ತಿಳುವಳಿಕೆ ಏನಿದೆ ಅಂತಂದರೆ, ಹಳ್ಳಿಯ ಮಕ್ಕಳ ಹಾಗೆ ಪಟ್ಟಣದ ಮಕ್ಕಳು ದೈಹಿಕ ಚಟುವಟಿಕೆಯಲ್ಲಿ ಹಿಂದೆ ಇದ್ದಾರೆ, ಅವರು ಮೈ ಮುರಿದು ವ್ಯಾಯಾಮ ಆಗಲಿ ಕೆಲಸ ಮಾಡಲಿಕ್ಕೆ ಹಿಂಜರಿತಾರೆ ಅನ್ನತಕ್ಕಂಥ ಒಂದು ಮಾನಸಿಕತೆ ಇದೆ. ಈಗ ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಪ್ರತಿಷ್ಠ ಸಂಸ್ಥೆಗಳಲ್ಲಿಯೂ ಕೂಡ ಈ ಹೊನಲು ಬೆಳಕಿನ ಕ್ರೀಡೆ ನಡೀತದೆ. ನಮ್ಮ ವಿಶೇಷ ಏನು ಅಂತಂದರೆ, ಈ ಪಟ್ಟಣದ ವಿದ್ಯಾರ್ಥಿಗಳು, ಅದು ಕೂಡ ಹೆಚ್ಚಾಗಿ ಉದ್ಯೋಗಿಗಳ ಮಕ್ಕಳು ನಮ್ಮಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಹೆಚ್ಚು ಕಡಿಮೆ 2000 ಚಿಲ್ಲರೆ ಮಕ್ಕಳು ಇದರಲ್ಲಿ ಭಾಗವಹಿಸ್ತಾರೆ. ಅದರಲ್ಲಿ ಸಾಂಸ್ಕೃತಿಕ, ಕ್ರೀಡೆ, ಇನ್ನೂ ಹಲವಾರು ಕಾರ್ಯಕ್ರಮ, ಮಲ್ಲಕಂಬ, ಹಲವಾರು ಕಾರ್ಯಕ್ರಮಗಳಿವೆ. ಅದನ್ನು ಅತ್ಯಂತ ಅದ್ಭುತವಾಗಿ, ಮನೋಜ್ಞವಾಗಿ ಅದನ್ನು ಪ್ರದರ್ಶನ ಮಾಡಲಿಕ್ಕಿದ್ದಾರೆ. ಸುಮಾರು ಸುತ್ತಮುತ್ತಲ ಭಾಗದಿಂದ ಮತ್ತು ಪೇರೆಂಟ್ಸು ತುಂಬ ಜನ ಬರ್ತಾರೆ. ಇದರ ಉದ್ಘಾಟನೆಯನ್ನು ಮೈಸೂರಿನ ಒಡೆಯರ್ ವಂಶಸ್ಥರಾದಂತಹ ಯದುವೀರ ಕೃಷ್ಣರಾಜ ಚಾಮರಾಜ ಒಡೆಯರ್ ಅವರು ಎಂಪಿಗಳು, ಅವರು ಇದನ್ನು ಉದ್ಘಾಟಿಸ್ತಾರೆ. ಹಲವಾರು ಜನ ಅತಿಥಿಗಳು, ಪ್ರತಿಷ್ಠರು ಇದರಲ್ಲಿ ಭಾಗವಹಿಸ್ತಾರೆ. ಅಂತೂ ಇದರ ಒಟ್ಟು ಉದ್ದೇಶ ಏನು ಅಂತಂದರೆ, ಸಾಮಾನ್ಯ ಜನರಿಗೆ ಇದು ಮುಟ್ಟಬೇಕು. ಅಲ್ಲಿ ಆಸನದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ವರ್ಷದ ಒಂದು ವಿಶೇಷ ಏನು ಅಂತಂದರೆ, ಇಷ್ಟರವರೆಗೆ ಮಳೆ ಬಂದಾಗ ಮಕ್ಕಳ ಚಟುವಟಿಕೆ ತೊಂದರೆ ಆಗ್ತಿತ್ತು. ಕಳೆದ ವರ್ಷ ನಾವು ಬಹಳ ಪ್ರಯತ್ನಪಟ್ಟು ಮೇಲು ಹಾಸನ್ನು ಹಾಕಿದ್ರಿಂದ ಒಂದು ತೊಟ್ಟು ನೀರು ಕೂಡ ನಮ್ಮ ಸಭಾಂಗಣಕ್ಕೆ ಬರೋದಿಲ್ಲ. ಯಾವುದೇ ಆತಂಕ ಇಲ್ಲದೆ, ಮಳೆ ಗಾಳಿ ಇದರ ಆತಂಕ ಇಲ್ಲದೆ ನಾವು ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೇವೆ. ತಾವುಗಳೆಲ್ಲ ಬರಬೇಕು, ಅನಂತರ ಇದನ್ನು ಬಂಧುಗಳಿಗೆ, ಸಮಾಜಕ್ಕೆ ತಿಳಿಸಬೇಕು ಅಂತ ಹೇಳ್ತಾ ಉಳಿದ ವಿವರಗಳನ್ನು ನನ್ನ ಸಹಪಾಠಿಗಳು ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ಸಮೀರ್ ಪುರಾಣಿಕ್, Director and Trustee of Sharada Group of Institution. ನಮ್ಮ ದಕ್ಷಿಣ ಕನ್ನಡ ಹಾಗೂ ಉಡುಪಿ, we are known for an education hub. ನಮ್ಮಲ್ಲಿ ಇಲ್ಲಿ ಸುಮಾರು ಹಲವಾರು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇಲ್ಲಿ ದಕ್ಷಿಣ ಕನ್ನಡ ಆ್ಯಂಡ್ ಉಡುಪಿಯಲ್ಲಿದೆ. And most of these education ಇನ್ಸ್ಟಿಟ್ಯೂಷನಲ್ಲಿ ನಾವು ಪ್ರಾಮುಖ್ಯತೆಯನ್ನು ಕೊಡೋದು ನ್ಯಾಚುರಲಿ ಫಾರ್ the ಅಕಾಡೆಮಿಕ್ಸಿಗೆ ಅಂತೇಳಿ. ಹಾಗೆ ನಮ್ಮ ಶಾರದಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನಲ್ಲಿ ನಮ್ಮ ಪ್ರೆಸಿಡೆಂಟ್ ಸರ್ನ ಲೀಡರ್ಶಿಪ್ಪಲ್ಲಿ, ಅವರ ನೇತೃತ್ವದಲ್ಲಿ, we have always given importance to academics, to cultural activities and sports activities. So ಈ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಯ ಅಂಗವಾಗಿ ನಾವು ಪ್ರತಿ ವರ್ಷ ಕ್ರೀಡೋತ್ಸವವನ್ನು we will celebrate. And ಈ ಕ್ರೀಡೋತ್ಸವದಲ್ಲಿ ಸುಮಾರು 1500ರಿಂದ 2000 ಮಕ್ಕಳು, they will participate in this ಕ್ರೀಡೋತ್ಸವ. ಬೇರೆ ಬೇರೆ ಡಿಫ್ರೆಂಟ್ ಯುನೋ ಆ್ಯಕ್ಟ್ಸನ್ನು ಅವರು ಅಲ್ಲಿ ಪ್ರದರ್ಶನ ಮಾಡ್ತಾರೆ. ನಮಗೆ ಫ್ರಮ್ ಥರ್ಡ್, ಫೋರ್ತ್ ಸ್ಟ್ಯಾಂಡರ್ಡಿಂದ ಹಿಡಿದು ಪಿಯುಸಿಯವರೆಗೆ ಎಲ್ಲ ಮಕ್ಕಳನ್ನು ನಾವು ಇನ್ವಾಲ್ವ್ ಮಾಡಿ, ಆ ಒಂದು ಅವರ ಅಲ್ಲಿ ಇರುವಂಥ ಒಂದು ಪ್ರತಿಭೆಯನ್ನು ನಾವು we will try and showcase. The whole idea of this ಕ್ರೀಡೋತ್ಸವ ಯಾಕೆ ಇದು ಒರಿಜಿನೇಟ್ ಆದದಂತ ಹೇಳಿದರೆ, ಎಲ್ಲ ಮಕ್ಕಳಲ್ಲಿ, what our president always feels is that ಎಲ್ಲ ಮಕ್ಕಳಲ್ಲಿ ಅವರದ್ದೇ ಆದ ಒಂದು, there is a talent, there is a ಪ್ರತಿಭೆ ಅವ್ರ ಹತ್ರ ಇರ್ತದೆ. ಈ ಪ್ರತಿಭೆಯನ್ನು ನಾವು ಗುರುತಿಸಿ ಅವರಿಗೆ ನಾವು ಪ್ರೋತ್ಸಾಹ ಮಾಡಿ, we try and give them this particular platform. ಇದರಲ್ಲಿ ಮಲ್ಲಕಂಬ ಆಗಿರ್ಬೋದು, ಫೈರ್ ಜಂಪ್ ಆಗಿರ್ಬೋದು, ಯೋಗಾಸನ ಆಗಿರ್ಬೋದು, ಇದೇ ಥರ ಬೇರೆ ಬೇರೆ ಫಾರ್ಮೇಷನಿನ ಪಿರಮಿಡ್ ಫಾರ್ಮೇಷನ್ ಆಗಿರ್ಬೋದು, ಇದನ್ನೆಲ್ಲ ನಾವು ಮಕ್ಕಳಿಗೆ ಹೇಳಿಕೊಟ್ಟು ಅದನ್ನು ಅವರು ನಾಳ್ದು ಪ್ರದರ್ಶನ ಮಾಡಲಿಕ್ಕೆ ಇದ್ದಾರೆ. ಸುಮಾರು ದಯಾನಂದ್ ಸರ್ ಹೇಳಿದ ಹಾಗೆ ಇದೊಂದು ಸುಮಾರು 3ರಿಂದ 4 ಗಂಟೆಯ ಕಾರ್ಯಕ್ರಮ. ಇದನ್ನೆಲ್ಲರೂ ತಾವು ಬಂದು ವೀಕ್ಷಿಸಬೇಕು. ಇದು ಟೆಲಿವೈಸ್ನು ಆಗ್ತದೆ. The people who are not in Mangalore, who cannot be present in our venue, ಅಂಥವರಿಗೆ we can showcase them this entire act on the live channel as well. So ತಾವು ಮಾಧ್ಯಮ ಮಿತ್ರರು ಇದನ್ನು ದಯವಿಟ್ಟು ಎಲ್ಲರಿಗೆ ಹೇಳಿ, ಸ್ಪ್ರೆಡ್ ಮಾಡಿ. The news has to go to everybody as to what each of these education institution actually provides for the children ಅಂತ ಹೇಳಿ ನನ್ನ ಮಾತನ್ನು ಮುಕ್ತಾಯಿಸ್ತೇನೆ.
ತಾವುಗಳು ಬರಬೇಕು.
ಅಫ್ಕೋರ್ಸ್ ತಾವು ಎಲ್ಲರೂ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಲೇಬೇಕು, ಬರಬೇಕು, ನಮ್ಮನ್ನು ಪ್ರೋತ್ಸಾಹ ಮಾಡಬೇಕು, ಮಕ್ಕಳನ್ನು ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿ ಧನ್ಯವಾದ.
ಆತ್ಮೀಯರೇ, ಈಗಾಗಲೇ ಅದರ ಆಮಂತ್ರಣ ಪತ್ರಿಕೆಯಲ್ಲಿ ಎಲ್ಲ ವಿವರಣೆ ಇದೆ. ಗೆಸ್ಟ್ಗಳನ್ನು ನಾವು ಮತ್ತೊಮ್ಮೆ ಇಲ್ಲಿ ಹೇಳ್ತಾ ಇಲ್ಲ. ಆದರೆ ಈವೆಂಟಿನ ಬಗ್ಗೆ ಸ್ವಲ್ಪ ದಯವಿಟ್ಟು ಒತ್ತು ಕೊಡಬೇಕು ಅಂತ ಭಿನ್ನ ಮಾಡ್ತಾ ಇದ್ದೀವಿ. ಸ್ಪೋರ್ಟ್ಸ್ ಈವೆಂಟ್ ಮಾತ್ರ ಅಲ್ಲ, ರಾಷ್ಟ್ರೀಯ ಪ್ರಜ್ಞೆಯನ್ನು ಮೂಡಿಸುವಂತಹ, ದೇಶಪ್ರೇಮದ ಬಗ್ಗೆ ಮಕ್ಕಳನ್ನು ಅರಳಿಸುವಂತಹ ಈವೆಂಟ್ಗಳು ಕೂಡ ಅದರಲ್ಲಿದೆ. ಪಾಠದ ಜೊತೆಗೆ ಆಟದ ಮೂಲಕ ನಮ್ಮ ದೇಶದ ಬಗ್ಗೆ ಚಿಂತನೆ ಮಾಡುವಂತಹ ಒಂದು ವ್ಯವಸ್ಥೆ ಈ ಫ್ಲಡ್ ಲೈಟ್ ಟೂರ್ನಮೆಂಟಲ್ಲಿದೆ. ಇದರಲ್ಲಿ ನಮ್ಮ ಅಂಗಸಂಸ್ಥೆ ಎಲ್ಲ ವಿದ್ಯಾಸಂಸ್ಥೆಗಳಿಂದ ಒಳ್ಳೆ ಪ್ರತಿಭಾನ್ವಿತರನ್ನು ಕರೀತೇವೆ. ನಮಗೆ ವಾಮಂಜೂರಿನಲ್ಲಿ ಒಂದು ಶಾಲೆ ಇದೆ, ಕಿನ್ಯದಲ್ಲಿ ರೆಸಿಡೆನ್ಷಿಯಲ್ ಇದೆ, ಮತ್ತು ಡೇ ಸ್ಕೂಲ್ ಇದೆ, ಹಾಗೆ ನಮ್ಮ ಮೆಡಿಕಲ್ ಕಾಲೇಜ್ ಇದೆ. ಎಲ್ಲ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸ್ತಾರೆ. ಅಂದರೆ ಒಂದು ನಮ್ಮ ಶಾರದಾ ಕುಟುಂಬದ ಒಂದು ಕಾರ್ಯಕ್ರಮವಾಗಿ ನಾವಿದನ್ನು ಸೇರಿಸ್ಕೊಳ್ಳುತ್ತೇವೆ. ಇದನ್ನು ಪೇರೆಂಟ್ಸ್ ಮತ್ತು ತುಂಬ ಜನ ನೋಡ್ಲಿಕ್ಕೆ ಬರ್ತಾರೆ. ತಾವುಗಳು ಕೂಡ ವಿಶೇಷವಾಗಿ ಆಮಂತ್ರಿತರಾಗಿದ್ದು ಉಪಸ್ಥಿತರಿದ್ದು ಈ ಕಾರ್ಯಕ್ರಮ ಸಹಕರಿಸಬೇಕು ಅಂತ ಮತ್ತೊಮ್ಮೆ ಭಿನ್ನವಿಸ್ತಾ ಇದ್ದೀನಿ.